ಆಯಿತಾ? ಹಾಂ, ಮಾಡೋದಾ? ಸ್ಟಾರ್ಟಾ? ಹಾಂ, Okay okay bye ಅಲ್ಲ, ನೀಟಾಗಿ ಮಾಡ್ಬೇಕು ಹಾಯ್ ಫ್ರೆಂಡ್ಸ್ ಅಂತ.
Okay bye. Okay bye. ಅಲ್ಲಪ್ಪ
ತಡಿ ಒಂಚೂರು ಮೇಕೆ.
ಇತ್ತ ಅಂದೆ ಬಿಡು.
ಹ್ಞೂ, ಸಾಕಾ? ಹ್ಞೂ ಸರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು ಯಶು ಯಾವ ರೀತಿ ತರಲೆ ಮಾಡ್ತಿದ್ದಾಳೆ ಅಂತ. ನಾನು ಕ್ರೀಮ್ ಹಚ್ಕೊಳ್ತಿದ್ದೆ ಅಲ್ವಾ ಮುಂಚೆ, ಇದು ನನಗೆ ಸೂಟ್ ಆಗಲಿಲ್ಲ, ಅದಕ್ಕೆ ಅವ್ರ ಪಪ್ಪ ಕೊಟ್ಟಿದ್ದೆ ಕ್ರೀಮನ್ನು, ಹನಿ ಮತ್ತು ಆಲ್ಮಂಡ್ದು. ಇದನ್ನು ಹಚ್ಕೊಳ್ತಾ ಇದ್ದಾಳೆ. ಬೇಡಮ್ಮ, ಒಬ್ಬೊಬ್ರು ಸ್ಕಿನ್ಗೆ ನನ್ನ ಸ್ಕಿನ್ ಬಂದ್ಬಿಟ್ಟು ತುಂಬ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಅಮ್ಮಿ ಅಮ್ಮಿ ಹಿಂಗೆ ಹಿಂಗೆ ಮಾಕತ್ತೆ ಕೊಡು.
ತುಂಬ ಸ್ಮೂತು ನನ್ನ ಸ್ಕಿನ್ ಬಂದ್ಬಿಟ್ಟು, ಅದಕ್ಕೋಸ್ಕರನೇ ಬೇರೆ ಬೇರೆ ಥರದ್ದು ಕ್ರೀಮೆಲ್ಲ ಹಾಕೊಂಡ್ರೆ ಆಗೋದಿಲ್ಲ.
ಹಿಂಗೆ ಮಾಕತ್ತೆ.
ಏನಮ್ಮ ಸಾಕಮ್ಮ, ಇವಳ ಜೊತೆ ಮಾತ್ರ ವಿಡಿಯೋ ತೆಗಿಯೋದಕ್ಕಾಗೋದಿಲ್ಲ. ಸಖತ್ತು ಮಾತಾಡ್ತಾಳೆ ಮಾತ್ರ, ಹೆವಿ ಮಾತಾಡ್ತಾಳೆ.
ಹಾಂ, ನೀನು ಎಷ್ಟು
ಇವಾಗಂತೂ ಇವಾಗಂತೂ ಮಾತು ಬಂದು ಎತ್ಕೋದಕ್ಕೂ ಸಖತ್ತು ಮಾತಾಡ್ತಾಳೆ.
ಇತ್ತ
ಎಷ್ಟು ತೋರಿಸು ಅಪ್ಪ, ಅವ್ರಿಗೆ ಹಚ್ತೀಯ ಫ್ರೆಂಡ್ಸಿಗೆ?
ತುಂಪು ಇತ್ತ
ಫ್ರೆಂಡ್ಸಿಗೆ ಹಚ್ತೀಯಾ? ಹಾಂ ಹಾಂ, ನೀನು ಹಚ್ಕೋ. ಹಾಂ ಸರಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಏನಿಲ್ಲ, ಸಬ್ಬಕ್ಕಿ ಬೋಂಡ ಮಾಡೋಣ ಅಂತ. ನಾನೇನು ಮಾಡ್ತಾ ಇಲ್ಲ, ನನ್ನ ಹಸ್ಬೆಂಡು ಎರಡು ದಿವಸದಿಂದ ಕೇಳ್ತಾ ಇದ್ದೆ ಬಜ್ಜಿ ಮಾಡಿಕೊಡು, ಬೋಂಡ ಮಾಡಿಕೊಡು ಅಂತ. ಅದಕ್ಕೋಸ್ಕರ ಇವತ್ತು ಸಬ್ಬಕ್ಕಿ ಬೋಂಡ ಮಾಡಿಕೊಡ್ತೀನಿ ಅಂತ ಅವರು ಕಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಹಾಲಲ್ಲಿ ಕಟ್ ಮಾಡ್ತಾ ಇದ್ದಾರೆ.
ತಿನ್ನು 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 ತಿನ್ನು
ಇವಾಗ ನಾನು ಇಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್.
ನೆಕ್ಕು
ಹಾಗೆಲ್ಲ ಮಾಡೋಂಗಿಲ್ಲ ಯಶು, ಸಖತ್ತು ತರಲೆ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್.
ನೆಕ್ಕು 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 ನೆಕ್ಕು
ಎಷ್ಟು ಮಾತಾಡ್ತಾಳೆ ಅಂದರೆ ಸಖತ್ತು ತರಲೆ ಮಾ ಹಾಗೆಲ್ಲ ಮಾತಾಡ್ತಾರಾ? ತು ಬ್ಯಾಡ್ ಗರ್ಲ್ ನೀನು, ನಿಂಗೆ
ನೀನು ನೆಕ್ಕು.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಬೈತರ್ಕೊಂಡು ಸುಮ್ಮನಿರು. ಹಾಂ ಹ್ಞೂ ಸರಿ, ಸಾಕು ಬಿಡು. ಬನ್ನಿ ಫ್ರೆಂಡ್ಸ್, ಸಬ್ಬಕ್ಕಿ ಬೋಂಡ ಮಾಡ್ತಾರೆ.
ಬನ್ನಿ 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 ಬನ್ನಿ.
ಸುಮ್ಮನೆ ಹಾಗೆ ರೆಸಿಪಿನ ತೋರಿಸ್ತೀನಿ ಬನ್ನಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ಒಂದು ಪುಟ್ಟ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆಗಿಲ್ಲ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಅಲ್ವಾ ಯಶು? ಲೈಕ್ ಮಾಡಿ, ಏನು
ಮೈ ಜಯ ಮೈ ಅಮಿತಾಯ ವಕವೈ.
ಶೇರ್ ಮಾಡಿ ಅಮ್ಮ ಚಾನಲ್ಗೆ. ಓಕೆ ಫ್ರೆಂಡ್ಸ್, ಲಿಫ್ಟ್ ಕಿಸ್ ಕೊಡು, ಲಿಫ್ಟ್ ಕಿಸ್ ಕೊಡು ನೀಟಾಗೆ. ನಿಮಗೆಲ್ಲ ಹಾಯ್ ಮಾಡ್ತಾರೆ ನೋಡು, ಲಿಫ್ಟ್ ಕಿಸ್ ಕೊಡಮ್ಮ, ನೀಟಾಗಿ ಕೊಡು. ಹಾಂ ಹಾಂ ಸರಿ ಅಮ್ಮ. ಈ ಒಂದು ಟೈಮಲ್ಲಿ ಕಮೆಂಟ್ ಮಾಡಿದರೆ ಮಗುನ ಜಾಸ್ತಿ ಎತ್ಕೋಬೇಡಿ ಅಂತ.
ಅಮ್ಮಿ ಅಮ್ಮಿ
ನಾನೇನು ಮಗು ಏನು ಜಾಸ್ತಿ ಎತ್ಕೊಳ್ಳೋದಿಲ್ಲ ಫ್ರೆಂಡ್ಸ್.
ಅಮ್ಮಿ ಬಿಡಮ್ಮಿ ಪಪ್ಪ
ಇವಾಗ ಸ್ವಲ್ಪ ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ ಅಲ್ವಾ, ಅದಕ್ಕೋಸ್ಕರನೇ ಮಗುನ ಎತ್ಕೊಂಡಿದ್ದೀನಿ ಅಷ್ಟೇ.
ಅಮ್ಮಿ ಬಿಡಮ್ಮಿ ಅಮ್ಮಿ
ಬಾಯ್, ನಿನ್ಗೇನೋ ಕೇಳ್ತಿದ್ದೀನಿ, ಕೇಳ್ತೀನಿ ಹೇಳ್ಬೇಕಾಯ್ತಾ? ಹೋಗಿ ನೀವು ಹಂಗೆಲ್ಲ ಮಾಡಬಾರ್ದು.
ನಿಕ್ಕತ್ತಿದೆ.
ಅಮ್ಮಗೆ ಹಬ್ಬ ಆಯ್ತಲ್ವಾ, ಅಮ್ಮಗೆ ಹಬ್ಬ ಐತೆ ನೋಡಮ್ಮ, ಅಪ್ಪ ಅಮ್ಮಗೆ ಹಬ್ಬ ಐತೆ. ಓಕೆ ಫ್ರೆಂಡ್ಸ, ಯಶು ನಿನ್ನ ಹೆಸ್ರೇನಮ್ಮ?
ಅಮ್ಮ
ಬೇಗ ಬೇಗ ಹೇಳು ಹೋಗೋಣ. ನಿನ್ನ ಹೆಸ್ರೇನು? ಅಪ್ಪ ಹೆಸರು?
ಅಪ್ಪನಿಗ ಹ್ಮ್ ಅಮ್ಮ
ಅಮ್ಮ ಹೆಸರು?
ಕರ್ನಾಟಕದ C M, P M, P M.
Malam tutu masalah. Modi
ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು.
Nominam Nawiyu
ನಮ್ಮ ರಾಷ್ಟ್ರೀಯ ಪ್ರಾಣಿ?
Ui
ಹ್ಞೂ, ರಾಷ್ಟ್ರೀಯ ಪ್ರಾಣಿ ಯಾವುದಮ್ಮ?
Ui
ಹಾಂ, ಹುಲಿನಾ? ಸರಿ. ದಿನೇ ದಿನೇ ಒಂದೊಂದೇ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್.
Ui
ಆ ಯಶಿಗೆ ಒಂದೊಂದೇ ಹೇಳ್ಕೊಡ್ತಾ ಇದ್ದೀನಿ.
Am
ಓ, ಏನು ಬರುತ್ತೆ ಅವಳಿಗೆ?
Am Tapa
ಚೆನ್ನಾಗಿ ಕಲಿತಾಳೆ ಮಾತ್ರ, ಆದರೆ ತುಂಬ ಹಠ ಮಾಡ್ತಾಳೆ, ಸಖತ್ತು ತರಲೆ ಆಗಿಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಓಕೆ ಬನ್ನಿ ಫ್ರೆಂಡ್ಸ್, ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನನಗೆ ಸ್ವಲ್ಪ ನೆಗಡಿ ಆಗಿಬಿಟ್ಟಿದೆ, ಅರ್ಧ ತಲೆನೋವು ಬರೀ ಬರ್ತಾ ಇದೆ. ಬಲಗಡೆ ಅರ್ಧ ತಲೆನೋವು ತುಂಬ ಜಾಸ್ತಿ ಆಗ್ತಾ ಇದೆ.
Bagayatu
ಬಾ, ಹಂಗೆ ಮಾಡಬಾರ್ದು ನೋಡಿ ಎಷ್ಟು ತರಲೆ ಮಾಡ್ತಾಳೆ ಅಂತ.
Ikatitu Ikatitu
ಬಾಯ್ಲಿ ಈ ಟೈಮಲ್ಲಿ ನಾನು ಡಾಕ್ಟರು ಕೇಳ್ದೇ ನಾನು ಮಾತ್ರೆ ತಗೊಳ್ಳೋ ಹಾಗಿಲ್ಲ.
Dakai Yendakai
ತಲೆನೋವು ಮಾತ್ರೆ, ಬೇರೆ ಬೇರೆ ಥರದ ಮಾತ್ರೆ ಎಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ ತೊಗೊಳ್ಳೋ ಹಾಗಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಮಾತ್ರೆನೂ ತೊಗೊಂಡಿಲ್ಲ. ತಲೆ ಬೇರೆ ಸಖತ್ತು ನೋವ್ತಾ ಇದೆ. ನಮ್ಮ ಯಶು ತರಲೆ ಮಾಡ್ತಾ ಇದ್ದಾಳೆ. ಬಾಯ್ ಮಾಡು ಸರಿ,
Batata Unkedu Uma
ಬಾಯ್ ಟಾಟಾ ಹುಷಾರು ಉಮ್ಮ ಅಂತ ಇದ್ದಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಅವಾಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ.
ಅಮ್ಮ
ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಸಬ್ಬಕ್ಕಿ ಸೊಪ್ಪುಂದು ಬೋಂಡಾನ ಯಾವ ರೀತಿ ಮಾಡ್ತಾರೆ ಅಂತ ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಸಬ್ಬಕ್ಕಿನ ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದಾರೆ. ಈ ರೀತಿ ಸ್ವಲ್ಪ ಚಿಕ್ಕದಾಗಿ ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಒಳ್ಳೆಯದು. ಚಿಕ್ಕದಾಗಿ ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಎರಡು ಸಹಿತ ಕಟ್ ಮಾಡ್ಕೊಂಡು ಆಲ್ರೆಡಿ ಹಾಕ್ಕೊಂಡಿದ್ದಾರೆ. ಇವಾಗ ಮೆಂತ್ಯ ಸಾರಿ ಏನು ಸಬ್ಬಕ್ಕಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದಾರೆ ನೋಡಿ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದಾರೆ. ನನಗೆ ಮೆಂತ್ಯ ಸೊಪ್ಪು ಸಬ್ಬಕ್ಕಿ ಸೊಪ್ಪು ಅದೊಂದು ಎರಡೇ ಕನ್ಫ್ಯೂಸನ್ ಆಗ್ತಾ ಇರುತ್ತೆ, ಅದು ಇದು ಅಂತ ಯಾವ್ದಾದ್ರು ಹೇಳ್ತಾ ಇರ್ತೀನಿ. ಸಬ್ಬಕ್ಕಿ ಸೊಪ್ಪನ್ನು ಈಗ ಹಾಕ್ಕೊಳ್ತಾ ಇದ್ದಾರೆ ನೋಡಿ, ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾರೆ. ಇವಾಗ ಚೆನ್ನಾಗಿ ಎರಡು ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಸಬ್ಬಕ್ಕಿ ಸೊಪ್ಪು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿತ್ತು. ಒಂದೊಂದು ಬಲ್ತಿರೋದೆಲ್ಲ ಹಾಕೋಕ್ಕೆ ಹೋಗಬೇಡಿ, ಕಡ್ಡಿ ಅದೆಲ್ಲ ಹಾಕೋಕ್ಕೆ ಹೋಗ್ಬೇಡಿ. ನೋಡಿಕೊಂಡು ಎಳೆದು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಎರಡು ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದಾರೆ. ಕಡಲೆ ಹಿಟ್ಟು ಆದಷ್ಟು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಬೋಂಡ ಮಾಡ್ತೀವಿ ನೋಡಿ ಅಷ್ಟು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸಬ್ಬಕ್ಕಿ ಹೆಲ್ತಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನನಗೆ ಸಬ್ಬಕ್ಕಿ ಮುಂಚೆ ನಾನು ತಿಂತಾ ಇರಲಿಲ್ಲ ಸಾಂಬಾರು, ಈ ರೀತಿ ಬೋಂಡ ಎಲ್ಲ ಮಾಡಿದರೆ ತಿಂತೀನಿ, ಅದನ್ನು ಸಾಂಬಾರಲ್ಲಿ ತಿನ್ನೋದಕ್ಕಂತೂ ಆಗೋದೇ ಇಲ್ಲ. ಬೋಂಡ ಆದರೆ ಚೆನ್ನಾಗಿ ತಿಂತೀನಿ. ಮಕ್ಳಿಗೆ ಈ ರೀತಿ ಮಾಡಿಕೊಡ್ಬೋದು ಸಬ್ಬಕ್ಕಿ ಬೋಂಡ. ಬೋಂಡ ಇಷ್ಟಪಡ್ತಾರಲ್ವ ಎಲ್ಲ ಮಕ್ಕಳು ಸಹಿತ, ಸಬ್ಬಕ್ಕಿ ಬೋಂಡ ಅದೆಲ್ಲದು ಸಹಿತ ಮಾಡಿಕೊಡ್ಬೋದು. ಚೆನ್ನಾಗಿ ಕಡಲೆ ಹಿಟ್ಟನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಉಪ್ಪನ್ನು ಸಹಿತ ಹಾಕ್ಕೊಳ್ಬೇಕು ಮತ್ತು ಸೋಡಾನು ಸಹಿತ ಹಾಕ್ಕೊಳ್ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ.
ನಮ್ಮ ಮನೆಗೆ ಒಂದಿಷ್ಟು ಹಾಕಿರ್ತೀನಿ.
ಆಮೇಲೆ ಕಡಿಮೆ ಮಾಡಿದ್ದೆ ಜಾಸ್ತಿ. ಇನ್ನೆರಡು ಹಾಕ್ತೀನಿ, ಇನ್ನೆರಡು ಹಾಕ್ತೀನಿ.
ಚೂರು ಹಾಕು ಸಾಕು.
ಹ್ಞೂ, ನೀರು ಕೊಡು.
ಅಲ್ಲೇ ಇತ್ತಲ್ಲ.
ಇವೇ ನೀರು.
ಹ್ಞೂ, ಕುಡಿಯೋ ನೀರು.
ಮಕ್ಕಳು ಮಕ್ಕಳು ಈಗ
ಏನಮ್ಮ, ಏನು ಮಾಡಿಕೊಡ್ಲಿ ಇದನ್ನ? ಅಲ್ಲ, ಅಪ್ಪಂತ ಹೋಗು, ಅಪ್ಪಂತ ಹೋಗು.
ಮಕ್ಕಳು ಗಂಗ.
ಮಾಡ್ಕೊಡೋಕ್ಕಾಗಲ್ಲಮ್ಮ ಇಲ್ಲಿ. ಹ್ಞೂ, ತಗೋ ಹೋಗು. ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಿರ್ಬೋದು ಬೋಂಡಿಟ್ಟು ಕಲಸಿಟ್ಟಿದ್ದಾರೆ, ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಎಷ್ಟೋ ದಿನ ಆಗಿತ್ತು ಸಬ್ಬಕ್ಕಿ ಸೊಪ್ಪು ಬೋಂಡ ತಿಂದು. ಆಯಿಲು ಸಹಿತ ಕಾಯೋದಕ್ಕೆ ಇಟ್ಟಿದ್ದೀನಿ, ಅವರು ಮಾಡಿಕೊಡ್ತಾರೆ. ಮತ್ತು ನಾನು ಸಹಿತ ಇಲ್ಲಿ ನೋಡ್ತಿರ್ಬೋದು ಬೇಳೆ ಮತ್ತು ಆಲೂಗೆಡ್ಡೆ, ಟೊಮೆಟೊ ಹಣ್ಣು ಎಲ್ಲದೂ ಸಹಿತ ಹಾಕಿ ಬೇಳೆ ಸಾಂಬಾರು, ಬೇಳೆ ತಿಳಿ ಸಾಂಬಾರು ಥರ ಮಾಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟ್ ಒಂದು ಸಿಕ್ಸ್ ತರ್ಟಿ ಆಗ್ತಾ ಬರ್ತಾಯಿದೆ. ಬೋಂಡನೂ ಸಹಿತ ಮಾಡಬೇಕು. ಇವಾಗ ಸ್ವಲ್ಪ ಆಯಿಲ್ ಕಾಯಲಿ, ಆಯಿಲ್ ಕಾದ ನಂತರ ಇಲ್ಲಿ ಇದನ್ನು ಬಿಡೋದಕ್ಕೆ ಸರಿ ಹೋಗುತ್ತೆ. ನಿಮಗೆ ಸೋಡಾ ತೋರಿಸಿಲ್ಲ, ಸೋಡಾ ಹಾಕೊಳ್ಳೇಬೇಕು. ಸೋಡಾ ಸ್ವಲ್ಪ ರವೆ ಹಾಕ್ಕೊಂಡಿದ್ದೀವಿ. ರವೆ ಹಾಕ್ಕೊಂಡ್ರೆ ಕುಡಿಯೋದಿಲ್ಲ, ಎಣ್ಣೆ ಕುಡಿಯೋದಿಲ್ಲ, ಅದಕ್ಕೋಸ್ಕರನೇ ತುಂಬ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿ, ತುಂಬ ಮೇಲೆ ಮೇಲೆ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ಅದಕ್ಕೆ ಸ್ವಲ್ಪ ಸಣ್ಣ ರವೆ, ಬಾಂಬೆ ರವೆ ಬರುತ್ತೆ ನೋಡಿ, ಅದನ್ನು ಹಾಕ್ಕೊಂಡಿದ್ದೀವಿ. ಇವಾಗ ಬನ್ನಿ, ಆಯಿಲ್ ಕಾದ ತಕ್ಷಣ ನನ್ನ ಹಸ್ಬೆಂಡು ಫ್ರೈ ಮಾಡಿಕೊಡ್ತಾರೆ, ನೋಡಬೇಕು ಟೇಸ್ಟ್ ಹೇಗಿದೆ ಅಂತ. ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಷ್ಟೊತ್ತಿಗೆ ನಾನು ಸಾಂಬಾರನ್ನ ರೆಡಿ ಮಾಡಿಬಿಡ್ತೀನಿ. ಇದು ನೋಡ್ತಿರ್ಬೋದು ನನ್ನ ಹಸ್ಬೆಂಡು ಅಲ್ಲಿದ್ದಾರೆ, ಅಮೌಂಟ್ ಕಲೆಕ್ಷನ್ ಮಾಡ್ಕೊಳ್ತಾ ಇದ್ದಾರೆ ನನ್ನ ತಮ್ಮನ ಜೊತೆ. ನೀರಿನ ದುಡ್ಡು ನೀರಿಗೆ ಕಟ್ಟಬೇಕಲ್ವ, ಅದಕ್ಕೆ ಅಮೌಂಟ್ ಕಲೆಕ್ಷನ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ನಾನು ಸ್ವಲ್ಪ ಸಾಂಬಾರು ಒಗ್ಗರಣೆ ಹಾಕಿದರೆ ನನ್ನ ಕೆಲಸ ಏನೋ ಮುಗೀತು. ಆಮೇಲೆ ಸಿಗ್ತೀನಿ ನಿಮಗೆ, ನೋಡೋಣ. ಇವಾಗ ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿದ ನಂತರ ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಬಾಂಬೆ ರವೆ ಹಾಕಬೇಕಾಗುತ್ತೆ. ಹಂಗಾದ್ರೆ ತುಂಬ ಚೆನ್ನಾಗಿರುತ್ತೆ ಬಾಂಬೆ ರವೆ. ಮತ್ತು ಸೋಡಾ ಹಾಕಿದ್ದೀನಿ, ಅದೆಲ್ಲ ವಿಡಿಯೋ ಸ್ಕಿಪ್ ಆಗಿದೆ, ಅದಕ್ಕೋಸ್ಕರ ನಾನು ಇಲ್ಲೇ ರೆಕಾರ್ಡಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲ ಕಲಸಿ ಒಂದು ಹತ್ತು ನಿಮಿಷ ಇದು ಫ್ರೀಯಾಗಿ ಬಿಟ್ಟರೆ ಸಾಕಾಗುತ್ತೆ, ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ಸಾಕಾಗುತ್ತೆ. ಇವಾಗ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿದ ನಂತರ ನಾವೇನು ಬೋಂಡಕ್ಕೆ ತಯಾರು ಮಾಡ್ಕೊಂಡಿರ್ತೀವಲ್ವ ಸಬ್ಬಕ್ಕಿ ಬೋಂಡ, ಅದನ್ನು ಹಾಕ್ಕೊಳ್ತಾ ಇದ್ವಿ. ತುಂಬ ಸಿಂಪಲ್ಲಾಗೆ ಮಾಡ್ಬೋದು. ನಾನು ಒಂದು ಸೈಡ್ ಸಾಂಬಾರನ್ನು ಸಹಿತ ರೆಡಿ ಮಾಡಿದ್ದಾಯಿತು ಫ್ರೆಂಡ್ಸ್. ಆ ಸಾಂಬಾರು ಹೀರೆಕಾಯಿ, ಟೊಮೆಟೊ ಹಣ್ಣು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಅದೆಲ್ಲ ಬೇಯಿಸೋದಕ್ಕೆ ಹಾಕಿದ್ದೆ, ಆಲೂಗೆಡ್ಡೆನೂ ಹಾಕಿದ್ದೆ. ತುಂಬ ಚೆನ್ನಾಗಿದೆ ಮಾತ್ರ, ಮಸ್ತಿದ್ದೆ. ಮಸ್ತ್ ಬಿಟ್ಟು ನಾನು ಆ ಒಗ್ಗರಣೆಗೆ ಹಾಕಿದ್ದೀನಿ, ಸಖತ್ತಾಗಿತ್ತು. ತಿಳಿ ಸಾಂಬಾರು ಸೂಪರಾಗಿತ್ತು. ಇವಾಗ ಒಂದು ಸೈಡ್ ನನ್ನ ಹಸ್ಬೆಂಡು ಸಹಿತ ಬೋಂಡಕ್ಕೆ ಬಿಡ್ತಾ ಇದ್ದಾರೆ. ಫಸ್ಟು ಸ್ವಲ್ಪ ಆಯಿಲು ಸ್ವಲ್ಪ ಜಾಸ್ತಿ ಕಾದಿತ್ತು ನೋಡಿ, ಸ್ವಲ್ಪ ಬ್ಲಾಕ್ ಬ್ಲಾಕ್ ಆಗಿದೆ.
ಸೆಕೆಂಡ್ ಟೈಮ್ ಕರೆಕ್ಟಾಗಿ ಬರುತ್ತೆ. ಫಸ್ಟ್ ಟೈಮಿಗೆ ನಾವು ನೋಡ್ಕೊಳ್ಳಿಲ್ಲ, ಮಾತಾಡ್ಕೊಳ್ತಾ ಹಾಗೆ ಸ್ವಲ್ಪ ಆಯಿಲ್ ಜಾಸ್ತಿ ಕಾಯಿತು. ಆದರೆ ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಸಖತ್ತಾಗಿತ್ತು, ಕ್ರಿಸ್ಪಿಯಾಗಿತ್ತು. ಅದು ರವೆ ಹಾಕಿದ್ವಿ ಅಲ್ವಾ, ಅದಕ್ಕೆ ತುಂಬ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದ್ರಿಂದ ಸಖತ್ತಾಗಿತ್ತು. ಮತ್ತು ರೌಂಡಕ್ಕೆ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ನನ್ನ ಹಸ್ಬೆಂಡ್ ಕ್ಯಾಮ್ರಾ ನೋಡ್ತಾ ಇದ್ದಾರೆ, ಯಾವ ರೀತಿ ನೋಡ್ತಾ ಇದ್ದಾರೆ ಅಂತ. ಒನ್ ಟ್ರಿಪ್ ಏನೋ ಆಯಿತು ಫ್ರೆಂಡ್ಸ್. ಆ ಒನ್ ಟ್ರಿಪ್ಪು ಸಹಿತ ನಾವು ಆಲ್ರೆಡಿ ತಿಂದಿದ್ದಾಯಿತು. ಸಖತ್ತು ಟೇಸ್ಟ್ ಬಂದಿತ್ತು ಮಾತ್ರ, ಸೂಪರಾಗಿತ್ತು ಮಾತ್ರ. ಮಾಮೂಲಿ ಈರುಳ್ಳಿ ಬೋಂಡಕ್ಕಿಂತ ಸಬ್ಬಕ್ಕಿ ಸೊಪ್ಪು ಬೋಂಡ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಇನ್ನೊಂದು ಟ್ರಿಪ್ ಬಿಡ್ತಾ ಇದೆ. ಆ ಆಯಿಲ್ ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡೇ ಬಿಡ್ತಾ ಇದ್ದಾರೆ. ನಾವು ಬೋಂಡ ಮಾಡ್ಬೇಕಾದ್ರೆ ಆಯಿಲ್ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು, ಆದರೆ ತುಂಬ ಓವರ್ ಕಾದ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಸೀದೋಗ್ಬಿಡುತ್ತೆ, ಟೇಸ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೆ ಇವಾಗ ಕರೆಕ್ಟಾಗಿ ಆಯಿಲ್ ಚೆನ್ನಾಗಿ ಕಾದಿದೆ. ಇಷ್ಟು ಕಾದಿದ್ರೆ ಸಾಕಾಗುತ್ತೆ. ಒಂದೊಂದು ಸ್ವಲ್ಪ ಸ್ವಲ್ಪನೇ ನನ್ನ ಹಸ್ಬೆಂಡು ಬಿಡ್ತಾ ಇದ್ದಾರೆ. ನನಗೆ ಪ್ರೆಗ್ನೆನ್ಸಿಲಿ, ಈ ಒಂದು ಪ್ರೆಗ್ನೆನ್ಸಿಲಿ ಅಷ್ಟೊಂದು ಜಾಸ್ತಿ ಆಸೆ ಏನೂ ಇಲ್ಲ ಫ್ರೆಂಡ್ಸ್ ಅದು ತಿನ್ನೋದಕ್ಕೆ. ಅದೇನೋ ಹೋದ ಸರಿ ಯಶು ಪ್ರೆಗ್ನೆನ್ಸಿಲಂತೂ ನಾನ್ ವೆಜ್ಜು ಖಾರ ಐಟಮು ಜಾಸ್ತಿ ತಿನ್ನೋಣ ಅನ್ಸೋದು. ಈ ಸರಿ ಅಷ್ಟೊಂದಿಲ್ಲ. ಆದರೆ ಬಜ್ಜಿನ ಎರಡು ದಿವಸದಿಂದ ನನ್ನ ಹಸ್ಬೆಂಡ್ಗೆ ಕೇಳ್ತಾ ಇದ್ದೆ. ಇವತ್ತು ನನಗೆ ಗೊತ್ತಿಲ್ದಂಗೆ ಅವರು ಸಬ್ಬಕ್ಕಿ ಸೊಪ್ಪು ತೊಗೊಂಬಂದು ಬೋಂಡ ಮಾಡಿಕೊಡ್ತಾ ಇದ್ದಾರೆ. ಚೆನ್ನಾಗಿದೆ, ಟೇಸ್ಟ್ ವೈಸು ಸೂಪರಾಗಿತ್ತು ಮಾತ್ರ. ಇವಾಗ ಇನ್ನೂ ಒಂದು ಟ್ರಿಪ್ಪು ಬಿಟ್ಟಿದ್ದಾರೆ. ಆಯಿಲ್ ನೋಡಿ ಕರೆಕ್ಟಾಗಿ ಇದಾಗಿದೆ, ಚೆನ್ನಾಗಿ ಏನು ಸೀದೋಗಿಲ್ಲ, ಕರೆಕ್ಟಾಗಿದೆ ಮಾತ್ರ. ಸ್ಮೆಲ್ ಹಾಗೆ ಘಮ ಘಮ ಅಂತ ಮನೆ ತುಂಬ, ಕಿಚನ್ ತುಂಬ ಹಾಗೆ ಸಬ್ಬಕ್ಕಿ ಸೊಪ್ಪಿಂದು ಸ್ಮೆಲ್ ಹಾಗೆ ಬರ್ತಾಯಿತ್ತು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಮಕ್ಳಿಗೂ ಸಹಿತ ಕೊಡ್ಬೋದು. ಇದು ಸಬ್ಬಕ್ಕಿ ಸೊಪ್ಪು ಅಂತ ಅನ್ಸೋದೇ ಇಲ್ಲ, ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡು ಸಹಿತ ಪಾಪ ಹೇಗೋ ಮಾಡಿಕೊಡ್ತಾ ಇದ್ದಾರೆ. ಒಬ್ಬೊಬ್ಬರು ಮಾಡಿಕೊಡೋದಿಲ್ಲ, ಒಬ್ಬೊಬ್ಬರು ಮಾಡಿಕೊಡ್ತಾರೆ. ನನ್ನ ಹಸ್ಬೆಂಡ್ಗೆ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಇಲ್ಲೇ ಬಂದು ಸ್ವಲ್ಪ ಸ್ವಲ್ಪನೇ ಎಲ್ಲದೂ ಸಹಿತ ಕಲಿತಾ ಇರ್ತಾರೆ. ನನಗೇನಾದ್ರು ಹುಷಾರಿಲ್ದಾಗ ಟೊಮೊಟೊ ಸಾಂಬಾರು ಮಾಡೋದು, ಟೊಮೊಟೊ ರಸ ಮಾಡೋದು, ಟೊಮೊಟೊ ಗೊಜ್ಜು ಮಾಡೋದು ಅದೆಲ್ಲ ಸ್ವಲ್ಪ ಕಲ್ತಿದ್ದಾರೆ. ಹುಷಾರಿಲ್ಲದ ಟೈಮಲ್ಲಿ ಅವರೇ ಬಂದು ಮಾಡಿಕೊಡ್ತಾರೆ. ಇವಾಗಲೂ ಅಷ್ಟೇ, ನನಗೇನಾದ್ರು ತಿನ್ನಬೇಕು ಅಂದರೆ ಅವರೇ ಮಾಡಿಕೊಟ್ಟಿದ್ದು. ನಾನೇ ಮಾಡ್ಕೊಳ್ತೀನಿ, ಏನಾದ್ರು ಮಾಡಿಕೊಡು ಅಂದರೆ ಪಾಪ ಅವರೇ ಮಾಡಿಕೊಡ್ತಾರೆ. ಹೆಚ್ಚಿಕೊಡೋದೆಲ್ಲ ಅವರೇ ಹೆಚ್ಚಿಕೊಡ್ತಾರೆ. ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಮಾತ್ರ. ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಳಗಡೆ ಎಲ್ಲ ಈರುಳ್ಳಿ ಬೇಯಬೇಕು ಅಲ್ವಾ, ಚೆನ್ನಾಗಿ ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ಸಬ್ಬಕ್ಕಿ ಬೋಂಡ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ನಮ್ಮ ಯಶು ಕಾಯ್ತಾ ಇದ್ದಾಳೆ, ಅವಳಿಗೆ ಬೋಂಡ ಚೆನ್ನಾಗಿ ತಿಂತಾಳೆ ಫ್ರೆಂಡ್ಸ್. ಇವಾಗ ಕೊಟ್ಟೆ, ಅದು ಯಾಕೋ ತಿನ್ನಲಿಲ್ಲ, ಯಾಕೋ ಗೊತ್ತಿಲ್ಲ. ಅವಳಿಗೆ ಬಜ್ಜಿ ಅಂದರೆ ತುಂಬ ಇಷ್ಟ. ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತೀವಿ ನೋಡಿ, ಅದು ಅಂದರೆ ತುಂಬ ಇಷ್ಟ ಆಗುತ್ತೆ ಅವಳಿಗೆ. ಇದು ಯಾಕೋ ಸರಿಯಾಗಿ ತಿಂತಾ ಇಲ್ಲ ಅವಳು. ಇಲ್ಲಿ ಇವಾಗ ಒನ್ ಟ್ರಿಪ್ ಆಗಿದೆ ಅಲ್ವಾ ಫ್ರೆಂಡ್ಸ್. ನಮ್ಮ ಅಕ್ಕನ ಮಕ್ಳಿಗೆ ಹಾಕೊಟ್ಟೆ, ತುಂಬ ಚೆನ್ನಾಗಿದೆ ಮಮ್ಮಿ, ಸಖತ್ತ ಮಾಡುತ್ತೆ ರಂಗಣ್ಣ ಅಂತ ಹೇಳ್ತಾಯಿದ್ರು. ಸಾಗರ್ಗೂ ಭುವನ್ಗೂ ಇಬ್ರಿಗೂ ಸಹಿತ ಹಾಕೊಟ್ಟಿದ್ದೆ, ಸಖತ್ತಾಗಿತ್ತು. ನಮ್ಮ ಅಮ್ಮಗೂ ಸಹಿತ ಬಿಸಿ ಬಿಸಿಯಾಗಿ ತಿನ್ನಲಿ ಅಂತ ಹಾಕೊಟ್ಟೆ. ನಾನು ಒಂದೆರಡು ಬಿಸಿ ತಿಂದೆ. ಇವಾಗ ಇನ್ನೊಂದು ಟ್ರಿಪ್ ಆಗ್ತಿದೆ ಅಲ್ವಾ, ಒಂದು ಟ್ರಿಪ್ ಆಲ್ರೆಡಿ ಖಾಲಿ ಆಯಿತು, ಇನ್ನೊಂದು ಟ್ರಿಪ್ ಆಗ್ತಾಯಿದೆ ನೋಡಿ. ಚೆನ್ನಾಗಿದೆ. ಅಂಗಡೀಲಿ ತೊಗೊಳಕ್ಕೆ ಹೋದರೆ ಜಾಸ್ತಿ ಹತ್ತು ರೂಪಾಯಿಗೆ ಒಂದು ನಾಲ್ಕು ಕೊಡ್ತಾರೆ ಅಷ್ಟೇ. ಇವಾಗ ಸಬ್ಬಕ್ಕಿ ಬೋಂಡ ಏನು ಮಾಡೋದಿಲ್ಲ, ಮಾಮೂಲಿ ಬೋಂಡ ಮಾಡ್ತಾರೆ, ಅದು ಚೆನ್ನಾಗಿರೋದಿಲ್ಲ. ಯಾವ್ಯಾವ ಹಿಟ್ಟಲ್ಲಿ ಮಾಡ್ತಾರೋ ಏನೋ. ಅದಕ್ಕೆ ನಾನು ಜಾಸ್ತಿ ಪ್ರೆಗ್ನೆನ್ಸಿ ಟೈಮ್ ಅಂತ ಅಲ್ಲ, ಮುಂಚೆಯಿಂದಲೂ ಅಷ್ಟೇ. ನಾನು ಏನೇ ತಿನ್ನಬೇಕು ಅಂದರೆ ಆಲ್ಮೋಸ್ಟ್ ನಾನು ಮನೇಲೇ ಮಾಡ್ಕೊಂಡು ತಿಂತೀನಿ. ಏನೇ ತಿನ್ನಬೇಕು ಅಂದರೆ ಯಾವಾಗಲಾರು ಒಂದೊಂದು ಟೈಮು ಮಾಡೋದಕ್ಕಾಗಲ್ಲ ಅಂದರೆ ಮಾತ್ರ ಹೋಟೆಲಲ್ಲಿ ರೋಟಿ, ಕರಿ ಏನಾದ್ರು ಮಶ್ರೂಮ್ ಕರಿ ಅದೆಲ್ಲ, ಪನ್ನೀರ್ ಕರಿ ಅದೆಲ್ಲ ತರಿಸ್ಕೊಳ್ತೀನಿ. ಇಲ್ಲ ಅಂದರೆ ನಾನು ಮನೇಲೇ ಆದಷ್ಟು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನಾನೇ ಅಡುಗೆ ಮಾಡ್ಕೊಂಡು ಮನೆಯವರೆಲ್ಲರೂ ತಿನ್ನೋ ಥರ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಟ್ರಿಪ್ ಬಿಟ್ಟಿದ್ದಾರೆ, ಇನ್ನೊಂದು ಸ್ವಲ್ಪ ಇದೆ, ಹಿಟ್ಟು ಬಿಡಿಸ್ಬಿಟ್ರೆ ಸರಿ ಹೋಗುತ್ತೆ. ನಮ್ಮ ಯಶು ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅಂತ, ಅವಳ ಪಾಡಿಗೆಲ್ಲ ಆಟ ಆಡ್ತಾ ಇದ್ದಾಳೆ. ನಮ್ಮಮ್ಮ ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಹಾಗೆ ಮಾಡ್ತಾ ಇದ್ದಾರೆ. ಯಶುನು ಸಹಿತ ಇಲ್ಲೊಂದು ಸೈಡ್ ಆಡ್ತಿದ್ದಾಳೆ. ಫ್ರೆಂಡ್ಸ್, ಇವಾಗ ಸಬ್ಬಕ್ಕಿ ಬೋಂಡ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಎಷ್ಟೋ ದಿನ ಆಗಿತ್ತು ಆ ಬೋಂಡ ಬಜ್ಜಿ ತಿಂದು, ಅದಕ್ಕೆ ಆಯಿಲ್ ಪದಾರ್ಥ ಜಾಸ್ತಿ ತಿನ್ನಬಾರ್ದು ತಿನ್ನಬಾರ್ದು ಅಂತ ಕಂಟ್ರೋಲ್ ಮಾಡ್ಕೊತಾನೆ ಬಂದೆ. ಬಿಸಿ ಬಿಸಿ ತಿಂದರೆ ಏನೂ ಆಗೋದಿಲ್ಲ, ಔಟ್ಸೈಡ್ ಜಾಸ್ತಿ ತರಿಸ್ಕೊಂಡು ತಿನ್ನೋದಿಲ್ಲ. ಏನೇ ಬೇಕು ಅಂದರೂ ನಾನು ಆದಷ್ಟು ಮನೇಲೇ ಟ್ರೈ ಮಾಡ್ತೀನಿ. ಇವತ್ತು ರಂಗ ನನಗೋಸ್ಕರ ನೋಡಿ ಸಬ್ಬಕ್ಕಿ ಸೊಪ್ಪು ಬೋಂಡ ಮಾಡಿಕೊಟ್ಟಿದ್ದಾರೆ. ನನಗೆ ಕ್ರಿಸ್ಪಿಯಾಗಿರಬೇಕು, ಸಾಫ್ಟಾಗಿದ್ದರೆ ಅಷ್ಟೊಂದು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ತುಂಬ ಕ್ರಿಸ್ಪಿಯಾಗಿದೆ, ಚೆನ್ನಾಗಿದೆ. ಮೇಲಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡಿದ್ದಾರಲ್ವ, ತುಂಬ ಚೆನ್ನಾಗಿದೆ. ಕಲರ್ ನೋಡಿ ಸಖತ್ತಾಗಿ ಬಂದಿದೆ ಮಾತ್ರ. ಹಳದಿ ಕಲರ್ ಏನೂ ಹಾಕಿಲ್ಲ, ಸಬ್ಬಕ್ಕಿ ಸೊಪ್ಪು ಹಾಕಿರೋದಕ್ಕೆ ಈ ಕಲರ್ ಬಂದಿದೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಸಬ್ಬಕ್ಕಿ ಸೊಪ್ಪು ಜಾಸ್ತಿ ತಿನ್ನಬಾರ್ದು ಅಂತಾರೆ. ಇವತ್ತೇ ಫಸ್ಟ್ ಟೈಮ್ ತಿಂತಾ ಇರೋದು. ಇವಾಗ ಐದು ಮಂತು ಪ್ರೆಗ್ನೆನ್ಸಿಲಿದ್ದೀನಿ ಅಲ್ವಾ, ಫೈವ್ ಮಂತ್ ಪ್ರೆಗ್ನೆನ್ಸಿಲಿದ್ದೀನಿ ಅಲ್ವಾ, ಇವತ್ತೇ ಫಸ್ಟು ನಾನು ಸಬ್ಬಕ್ಕಿ ತಿಂತಾ ಇದ್ದೀನಿ. ಸಬ್ಬಕ್ಕಿ ಎಂತಕ್ಕೆ ತಿನ್ನಬಾರ್ದು ಅಂತ ಅಂದರೆ ಈಟು ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರನೇ ಸಬ್ಬಕ್ಕಿ ಸೊಪ್ಪನ್ನು ತಿನ್ನಬಾರ್ದು. ಆದಷ್ಟು ಒಂದು ತ್ರೀ ಮಂತು ತ್ರೀ ಮಂತ್ ಆಗೋವರೆಗೂ ತಿನ್ನಬಾರ್ದು. ನನಗೆ ಇವಾಗ ಫೈವ್ ಮಂತ್ ಅಲ್ವಾ, ಏನೂ ಆಗೋದಿಲ್ಲ. ಫಸ್ಟ್ ಟೈಮು ಸಬ್ಬಕ್ಕಿ ಬೋಂಡ ತಿಂತಾ ಇದ್ದೀನಿ, ಚೆನ್ನಾಗಿದೆ, ಸಖತ್ತಾಗಿದೆ. ಚಿಕ್ಕ ಚಿಕ್ಕದಾಗಿ ಈರುಳ್ಳಿ, ಒಳಗಡೆ ಮೆಣಸಿನ್ಕಾಯಿ ಫ್ರೈ ಮಾಡಿರೋದು ಎಲ್ಲ ಸಖತ್ತಾಗಿದೆ ಮಾತ್ರ. ಹ್ಞೂ ಚೆನ್ನಾಗಿದೆ. ಒಳಗಡೆ ತುಂಬ ಸಾಫ್ಟಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ. ನನಗಂತೂ ಇಷ್ಟ ಆಯಿತು. ಯಶು ಕೊಟ್ಟಿದ್ದೀವಿ, ಅವಳಲ್ಲಲ್ಲೇ ಚೂರು ಚೂರು ಮಾಡಿ ಬಿಸಾಕ್ತಾ ಇದ್ದಾಳೆ, ಅವಳ ಪಾಡಿಗೆ ಅವಳು ಆಟ ಆಡ್ಕೋತಾ ಇದ್ದಾಳೆ. ಸಖತ್ತಾಗಿದೆ. ಈಗ ಔಟ್ಸೈಡ್ ತಗೊಳಕ್ಕೆ ಹೋದರೆ ಅಷ್ಟೊಂದು ಟೇಸ್ಟಿಯಾಗಿರೋದಿಲ್ಲ. ಹತ್ತು ರೂಪಾಯಿಗೆ ಮೂರೋ ನಾಲ್ಕು ನಾಲ್ಕು ಕೊಡ್ತಾರೆ. ಅದ್ರ ಬದಲು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ ಅಲ್ವಾ, ಚೆನ್ನಾಗಿದೆ. ಎಷ್ಟೋ ದಿನ ಆಗಿತ್ತು ಬೋಂಡ ತಿಂದು, ಇವತ್ತೊಂದು ಸ್ವಲ್ಪ ಚೆನ್ನಾಗಿತ್ತು ಅನ್ನಿಸ್ತು. ಇವಾಗ ಇಲ್ಲಿ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಯಶು ಟ್ರೈಪೋಡ್ ತಗೊಂಡು ಯಾವ ರೀತಿ ಶೂಟ್ ಮಾಡ್ತಾ ಇದ್ದಾಳೆ ಅಂತ. ನಮ್ಮ ಪಾಡಿಗೆ ನಾವು ಒಳಗಡೆ ಕಿಚನಲ್ಲಿ ಅಡುಗೆ ಮಾಡ್ತಾಯಿದ್ವಿ. ಯಶು ಇಲ್ಲಿ ಬಂದು ನೋಡಿ ದೇವ್ರ ಗೂಡು ಹತ್ರ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ, ದೇವ್ರ ಮನೆ ಹತ್ರ ನಾನು ಶೂಟ್ ಮಾಡ್ತೀನಿ ಅಲ್ವಾ, ಅದೇ ರೀತಿ ಮಾಡ್ತಾ ಇದ್ದಾಳೆ ಪಾಪ. ಮನೆ ಕೆಲಸ, ಪಾತ್ರೆ ತೊಳೆಯೋದು, ಬಟ್ಲನ್ನೆಲ್ಲ ತಂದು ತೊಳೆಯೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಇವಾಗ ನೋಡಿ ಶೂಟ್ ಮಾಡ್ತಾ ಇದ್ದಾಳೆ ಯಶುನೇ ಸಹಿತ. ಸಖತ್ತು ತರಲೆ ಮತ್ತು ಅಷ್ಟೇ ಬುದ್ಧಿನೂ ಸಹಿತ ಇದೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ನಾವೇನು ಮಾಡ್ತೀವಿ ಅದನ್ನು ಕರೆಕ್ಟಾಗಿ ಮಾಡಿಬಿಡ್ತಾಳೆ ನೋಡಿ. ಏನು ಹೇಳ್ತಾಳೆ ಅಂತ ನೋಡೋಣ. ಏನು ಮಾಡ್ತಿದೀಯಮ್ಮ? ವಿಡಿಯೋ ಶೂಟ್ ಮಾಡ್ತಿದೀಯಾ ನೀನು?
ನೀನು ವಿಡಿಯೋ ಶೂಟ್ ಮಾಡ್ತಿದ್ದೀಯಾ? ತೋರಿಸು. ಹಾಂ, ಅಲ್ಲಿ ಕೊಡು, ಅಲ್ಲಿ ಇಟ್ಕೊಳ್ಳಿ. ನೋಡ್ತಿದ್ದೀರಲ್ಲ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ. ಒಂದೊಂದು ಟೈಮ್ ಇನ್ನೂ ಚೆನ್ನಾಗಿ ಆಟ ಆಡ್ತಾಳೆ. ಪೂಜೆ ಮಾಡೋದು, ಹಾಯ್ ಫ್ರೆಂಡ್ಸ್ ನೋಡಿ ಪೂಜೆ ಮಾಡ್ತಿದ್ದೀನಿ, ಬಾಯ್ ಫ್ರೆಂಡ್ಸ್ ಅಂತ ಲಿಫ್ಟ್ ಕಿಸ್ ಕೊಟ್ಟಿದ್ದು ಕೊಟ್ಟಿದ್ದು ಈ ರೀತಿ ಶೂಟ್ ಮಾಡ್ತಾ ಇರ್ತಾಳೆ. ಹಳೆ ಟ್ರೈಪೋಡ್ ಇದೆ ಅಲ್ವಾ, ಅದನ್ನು ಇಟ್ಕೊಂಡು ಅವಳು ಶೂಟ್ ಮಾಡ್ತಾ ಇರ್ತಾಳೆ. ಕೆಳಗಡೆ ಟ್ರೈಪೋಡು ಹೊಸದಿದು ಹಾಗೆ ಇಟ್ಟಿದ್ದೀನಿ, ನಮಗೆ ಗೊತ್ತಿಲ್ದಂಗೆ ನೋಡಿ ಯಾವ ರೀತಿ ತಂದು ಇಟ್ಟಿದ್ದಾಳೆ, ಯಾವ ರೀತಿ ತಂದು ಇಟ್ಬಿಟ್ಟು ಅವಳು ಶೂಟ್ ಮಾಡ್ತಾ ಇದ್ದಾಳೆ ಅಂತ. ಮಕ್ಕಳು ಇವಾಗಿನ ಕಾಲ ಮಕ್ಕಳು ಅಂತೂ ಸಖತ್ತು ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ನನ್ನ ಮಗಳು ಅಂತಲ್ಲ, ಎಲ್ಲ ಮಕ್ಕಳು ಅಷ್ಟೇ, ಪ್ರತಿಯೊಂದು ಮಕ್ಕಳು ಅಷ್ಟೇ ತುಂಬ ಟ್ಯಾಲೆಂಟಾಗಿರ್ತಾರೆ. ಹಾಂ ನೋಡಿ, ಅದೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾಳೆ. ನಾನು ಒರೆಸಿಡ್ತೀನಿ ಅಲ್ವಾ, ಅದನ್ನು ಒರೆಸಿಡೋ ಥರ ಮಾಡ್ತಾ ಇದ್ದಾಳೆ. ಗಲೀಜೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ಗಲೀಜಾಗಿರುತ್ತೆ ಅಂತ ಒರೆಸಿಡ್ತೀನಿ, ಅದೇ ಥರ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿತ್ತು, ಚೆನ್ನಾಗಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೊಸದಾಗಿರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. Bye bye friends.